ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಧಾರವಾಡ ಜಿಲ್ಲಾ ಭಾರತೀಯ ಜೀವ ವಿಮಾ ನಿಗಮ ವತಿಯಿಂದ ವಿಭಾಗ ಮಟ್ಟದ ಪ್ರತಿನಿಧಿಗಳ ಮನೆಗೆ ಭೇಟಿ ಕೊಟ್ಟು ಈ ಸ್ಪರ್ಧೆ ಕಾರ್ಯಕ್ರಮದ ಅಂಗವಾಗಿ ಗದಗ 1ನೇ ಶಾಖೆಯಿಂದ ಸುಮಾರು 13 ಪ್ರತಿನಿಧಿಗಳು ಆಯ್ಕೆಯಾಗಿರುವ ಈ ಪ್ರತಿನಿಧಿಗಳ ಗ್ರಾಮಕ್ಕೆ ಭೇಟಿ ಕೊಡುವ ಕಾರ್ಯಕ್ರಮವನ್ನು ಭಾರತೀಯ ಜೀವ ವಿಮಾ ನಿಗಮದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಂಗವಾಗಿ ತಿಮ್ಮಾಪುರ ಗ್ರಾಮದ ಎಲ್ಐಸಿ ವಿಮಾ ಪ್ರತಿನಿಧಿಗಳು ಆದ ಯಲ್ಲಪ್ಪ ಎಚ್ ಬಾಬರಿ ಇವರು ಎಲ್ಐಸಿ ಪಾಲಿಸಿ ಮಾಡಿಸಿದ ಈ ದಂಪತಿಗಳ ಮನೆಗೆ ಭೇಟಿ ಕೊಟ್ಟು ದಂಪತಿಗಳಿಗೆ ಸನ್ಮಾನಿಸಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ.
ಬಹುಶಃ ನಿಮ್ಗೆಲ್ಲ ಗೊತ್ತಿರಬೇಕು ನಾವು ನಿಮ್ಮ ಊರಿಗೆ ಯಾಕೆ ಬಂದೀವಿ ಅಂತೇಳಿ. ನಮ್ಮ ವಿಭಾಗ ಅಂತಂತಂದ್ರೆ ಸುಮಾರು 4 ಜಿಲ್ಲೆಗಳು ಬರ್ತವೆ. 4 ಜಿಲ್ಲೆಗಳು ಬರ್ತವೆ. ಒಂದು Karwar, Haveri, gadag, dharwad. ಒಂದು ಜಿಲ್ಲೆಗೆ ಏನಿರ್ತಾರೆ ಅಂದ್ರೆ ಒಬ್ರು ಜಿಲ್ಲಾಧಿಕಾರಿಗಳು ಅಂತ ಇರ್ತಾರೆ, ಗೊತ್ತಲ್ಲ ನಿಮ್ಗೆಲ್ಲ?
ಹಾಂ ಸರ್.
ಒಂದು ಜಿಲ್ಲೆಗೆ ಜಿಲ್ಲಾಧಿಕಾರಿಗಳು ಅಂತ ಇರ್ತಾರೆ, ತಾಲೂಕಿಗೆ ತಾಲೂಕು ಅಧಿಕಾರಿಗಳು ಇರ್ತಾರೆ. ಹಾಗೆ 4 ಜಿಲ್ಲೆದ ಅಧಿಕಾರಿಗಳು, 4 ಜಿಲ್ಲೆಯ ಅಧಿಕಾರಿಗಳು ಆಕ್ಚುಲಿ ಏನು ಅಂತ ವ್ಯಕ್ತಿ ಇವತ್ತು ಬಾಬ್ರಿ ಅವರು ಕರೆಸಿದ್ದಾರೆ.
ಅಂತ ಹೌದು ಸರ್, ಅದು ನಮಗೆ ದೊಡ್ಡ ಹೆಮ್ಮೆ ರೀ. ಮತ್ತೀಗ
ಅಂತ ವ್ಯಕ್ತಿಯನ್ನು ಬಾಬ್ರಿ ಅವರು ಕರೆಸಿದ್ದಾರೆ. ಅದೇ ರೀತಿಯಲ್ಲಿ ಮೇಡಮ್ ಕೂಡ 4 ಜಿಲ್ಲೆಯ ಮಾರುಕಟ್ಟೆಯ ವ್ಯವಸ್ಥಾಪಕರು, ಅಂದ್ರೆ ಎಲ್ಲ ಏನು ಮಾರಾಟದ ಇದೆ ಇರ್ತಲ್ಲ, ಮಾರಾಟ ಎಲ್ಲ ಮುಖ್ಯಸ್ಥರು ಅವರು ಕೂಡ ಇದನ್ನು ಬಾಬ್ರಿ ಅವರು ಕರೆಸಿದ್ದಾರೆ.
ಹ್ಮ್ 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 ಭಾರಿ. ಹ್ಞೂ ಸರ್.
ಸಾಹೇಬರು ನಮ್ಮ ಏನಂದ್ರೆ ವಿಕ್ರಯ ವಿಭಾಗ ಅಂದ್ರೆ ಸೇಲ್ಸ್ ವಿಭಾಗದ ಮುಖ್ಯಸ್ಥರು ನಮ್ಮ ಡಿವಿಷನ್.
ಹಾಂ ಸರ್.
ಹೀಗಾಗಿ ಎಲ್ಲಾ ಪ್ರಮುಖರು ಏನು ಬಾಬ್ರಿ ಅವರು ಕರೆಸಿದ್ದಾರೆ.
ಹೌದು.
ಯಾಕೆ ಅವ್ರ ಜೊತೆಗೆ ಬಂದೀವಿ ಅಂತ ಹೇಳಿದ್ರೆ, ಬಾಬರಿ ಅವರು ಒಂದು ಸಾಧನೆ ಮಾಡಿದ್ದಾರೆ.
ಹ್ಞೂ ಸರ್.
ಏನ್ ಸಾಧನೆ ಮಾಡ್ಯಾರ ಅಂತ ಹೇಳಿದ್ರೆ, ನಮ್ಮ ವಿಭಾಗದ ಏನ್ ಸಾವಿರ ಮುಖ್ಯಸ್ಥರ ಇವ್ರ ಅಂಡರ್ ಸುಮಾರು 10,700 ಪ್ರತಿನಿಧಿ ಬಾಂಧವರಿದ್ದಾರೆ.
ಹ್ಞೂ ಸರ್.
10,700 ಪ್ರತಿನಿಧಿ ಬಾಂಧವರು.
ಹಾಂ ಸರ್.
ಈ ಒಂದು ಏನಂದ್ರೆ ಇದು ಒಂದು ಏನು ಸ್ಪರ್ಧಾ ನಾವು ಏರ್ಪಡಿಸಿದ್ವಿ.
ಹ್ಞೂ.
ಯಾಕಂದ್ರೆ ಸಾಹೇಬ್ರಿಗೆ ಬರ್ಬೇಕಂದ್ರೆ ಟೈಮ್ ಇರೋದಿಲ್ಲ.
ಹೌದು ಸರ್.
ಅದಕ್ಕೆ ನಾವೇನ್ ಮಾಡಿದ್ವಿ, ಒಂದು ಸ್ಪರ್ಧಾ ಏರ್ಪಡಿಸಿದ್ವಿ ವಿಭಾಗದಿಂದ.
ಹ್ಞೂ ಸರ್.
ಏನ್ ಸ್ಪರ್ಧಪ್ಪ ಅಂದ್ರೆ, ಯಾರು ಅಕ್ಟೋಬರ್ ತಿಂಗಳದೊಳಗೆ 10 ಪಾಲಿಸಿಯನ್ನು ಮಾಡ್ತಾರ ಅವ್ರ ಮನೆಗೆ ನಮ್ಮ ಜಿಲ್ಲಾಧಿಕಾರಿಗಿಂತ ಜಾಸ್ತಿ
ಹ್ಞೂ ಸರ್. ಹಾಂ ಹಾಂ ಹಾಂ. ವಿಸಿಟ್.
ಜಾಸ್ತಿ ಅಧಿಕಾರ ಇರುತ್ತೆ.
ಅಧಿಕಾರಿಗಳಾದಂತ ಚಕ್ರವರ್ತಿ ಸಾಹೇಬರು ಬಂದು ಅವರಿಗೆ ಸನ್ಮಾನ ಮಾಡ್ತಾರೆ ಮಾಡಿದ್ವಿ.
ಹಾಂ ಹಾಂ
ಆ ರೀತಿಯಲ್ಲಿ ಏನ್ ಮಾಡಿದ್ವಿ, ಇವರು 10 ಪಾಲಿಸಿ ಮಾಡಿದ್ರು. ಈ 10 ಪಾಲಿಸಿ ಒಳಗೆ ಎಷ್ಟು ಮಂದಿ ಗೊತ್ತಾ?
ಹ್ಞೂ.
10,700 ಪ್ರತಿನಿಧಿ ಬಾಂಧವರೊಳಗೆ ಕೇವಲ 70 ಮಂದಿ ಜನಗಳ ಮಾತ್ರ ಮಾಡಿದ್ದಾರೆ.
ಆಯ್ಕೆ.
ಹಾಂ ಸರ್. ಹಾಂ ಹಾಂ ಹಾಂ.
ಅದು ನಮ್ಮ ಗದಗ ಶಾಖೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಅರ್ಹರಾಗಿದ್ದಾರೆ.
ಹಾಂ ಸರ್. ಹಾಂ.
ಗದಗ ಶಾಖೆಯಲ್ಲಿ 13 ಜನ ಅರ್ಹರಾಗಿದ್ದಾರೆ. 13ರಲ್ಲಿ ಬಾಬು ಏನ ಬಾಬರಿ ಅವರೊಬ್ರು, ಯಲ್ಲಪ್ಪ ಬಾಬರಿ ಅವರು.
ಬಾಬು ಬಾಬು ಒಬ್ಬರು ಒಬ್ಬರು ಒಬ್ಬರು. ಹಾಂ.
ಮತ್ತೆ ಯಲ್ಲಪ್ಪ ಬಾಬರಿ ಅವ್ರು ಹೆಂಗ್ ಹೇಳ್ಬೇಕಂದ್ರೆ, ನಮ್ಮನ್ನೆ 10ನೇ ತಾರೀಕಿಗೆ ಒಂದ್ ಫಂಕ್ಷನ್ ಮಾಡಿದ್ವಿ.
ಹಾಂ ಸರ್. ಹ್ಞೂ.
ಆ ಫಂಕ್ಷನ್ ತಮ್ದ ಅನ್ನೋ ಮನಂಗ ಮಾಡಿದ್ರು ಅವ್ರು.
ಹಾಂ
ಡೊಳ್ಳು ಬಾರಿಸಿದ್ರು, ಏನ್
ಇಲ್ಲ ಸರ್, ಯಾವುದೇ
ಹಾಂ.
ಮೆರವಣಿಗೆ ಮಾಡಿದ್ರು, ಏನ್ ಭಾರಿ ಏನು ಹುರುಪು ಅಂದ್ರೆ ಹುರುಪು.
ಹಾಂ ಸರ್. ಹಾಂ.
ಅವ್ರಿಗೆ ಏನು ಸಂಘಟನೆ ಮಾಡ್ಲಿಕ್ಕೆ ಬಹಳ ಹುರುಪು.
ಹೌದು.
ಆಕ್ಚುಲಿ ನಮ್ದೊಂದು ಆಸೆ ಇದೆ ಏನಂದ್ರೆ, ಇನ್ನು ಮುಂದಿನ ದಿನಮಾನ ನಾವೇನಾದ್ರ ಅವ್ರನ್ನ MLA MP ಗಳಾಗಿ ಕಾಣ್ಬೇಕಂತ ನಮ್ದೊಂದು ಆಸೆ ಇದೆ.
ಆಯ್ತು
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.